राहुल गांधी के, ರಾಹುಲ್ ಗಾಂಧಿ के, ಡಿಕೆ ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಯ್ಯ.
ಇವತ್ತಿನ ದಿನ ನಮ್ಮ ಯುವ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಪದಗ್ರಹಣ ಕಾರ್ಯ, ಒಂದು ರಾಜ್ಯಾಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸ್ತಾ ಇರುವಂತ ನಮ್ಮ ಮಂಜುನಾಥ್ ಗೌಡ್ರ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಎಲ್ಲಾ ತಾಲೂಕಿನಿಂದ ಸುಮಾರು ಯುವ ಕಾಂಗ್ರೆಸ್ನ ಎಲ್ಲಾ ಮಿತ್ರರು, ಎಲ್ಲಾ ಚುನಾಯಿತ ಮಿತ್ರರು, ಎಲ್ಲಾ ಚುನಾವಣೆಯಲ್ಲಿ ಏನ್ ಸ್ಪರ್ಧೆ ಮಾಡಿದ್ವಿ, ಎಲ್ಲರೂ ಸಹ ಇವತ್ತು ಈ ತರ ಒಂದು ಕಾರ್ಯಕ್ರಮ ಇದೆ ಅಂತ ತಿಳಿಸ್ಕೊಟ್ಟಿದ ತಕ್ಷಣ ಎಲ್ಲಾರು ಸಕಾರಾತ್ಮಕವಾಗಿ ಸ್ಪಂದಿಸಿ, ಎಲ್ಲಾ ತಾಲೂಕ್ ಅಧ್ಯಕ್ಷರು, ಎಲ್ಲಾ ಬ್ಲಾಕ್ ಅಧ್ಯಕ್ಷರು, ಎಲ್ಲ ಡಿಸ್ಟ್ರಿಕ್ಟ್ ಸೆಕ್ರೆಟರಿಗಳು, district vice presidents, district taluk vice presidents, ಈ ರೀತಿ ಎಲ್ಲರೂ ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಏನ್ ನಡೀತಾ ಇದೆ ಪದಗ್ರಹಣ ಕಾರ್ಯಕ್ರಮಕ್ಕೆ ಜಿಲ್ಲಾದ್ಯಂತ ಎಲ್ಲರೂ ಬಂದು ಯಶಸ್ವಿಗೊಳಿಸೋದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇದಕ್ಕೆ ಸಹಕಾರ ನೀಡಿದಂತ ತಾಲೂಕ್ನಾದ್ಯಂತ ಎಲ್ಲಾ ನಮ್ಮ ನಾಯಕರುಗಳಿಗೆ ಧನ್ಯವಾದಗಳು ತಿಳಿಸ್ತೀವಿ. ಯುವ ಕಾಂಗ್ರೆಸ್ ಅಂದ್ರೆ ಯಾವುದೋ ಒಂದು ರೀತಿ ನಾಮಿನೇಟೆಡ್, ಬೇರೆ ಪಕ್ಷಗಳಲ್ಲಿ ನೋಡಿರ್ತೀವಿ, ನಾಮಿನೇಟೆಡ್, ನೀನು ಜಿಲ್ಲಾಧ್ಯಕ್ಷ ಆಗ್ಬಿಡು, ನೀನು ತಾಲೂಕ್ ಅಧ್ಯಕ್ಷ ಆಗ್ಬಿಡು ಅನ್ನೋ ತರ ಒಂದು ನೇಮಕ ಮಾಡ್ತಾರೆ. ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಏನು ಅಂತಂದ್ರೆ, ಯುವ ಕಾಂಗ್ರೆಸ್ ಅಂದ್ರೆ ನೀವೇ ನಿಮ್ ಪಾರ್ಟಿಯಲ್ಲಿ ನೀವೇ ಎಲೆಕ್ಷನ್ ನಿಂತು ನೀವೇ ಸ್ಪರ್ಧೆ ಮಾಡಿ. ಯಾಕಂದ್ರೆ ನಮ್ಮಲ್ಲಿ ಒಂದು ಸ್ಪೋರ್ಟಿವ್ನೆಸ್ ಬರ್ಬೇಕು ಅಂತೇಳಿ ನಮ್ಮ ರಾಹುಲ್ ಗಾಂಧಿ ಸಾಹೇಬ್ರು ಚುನಾವಣೆ ಮುಖಾಂತರ ಒಂದು ಯುವ ಕಾಂಗ್ರೆಸ್ನ ಒಂದು ಇದ್ ಮಾಡ್ಬೇಕು ಅಂತೇಳಿ ಚುನಾವಣೆ ಇಟ್ಟು, ಆ ಚುನಾವಣೆಯಲ್ಲಿ ಸತತ ಒಂದು 40 ದಿನ ತಾಲೂಕಾದ್ಯಂತ, ಜಿಲ್ಲೆಯಾದ್ಯಂತ ನಮ್ಮ ಯುವ ಕಾಂಗ್ರೆಸ್ ಮಿತ್ರರು ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಇವತ್ತೆಲ್ಲರೂ ಗೆದ್ದು ಬಂದು ಈ ಒಂದು ಸ್ಥಾನಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಪಕ್ಷನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ತಾಲೂಕ್ನಾದ್ಯಂತ ಸದೃಢವಾಗಿ ಕಟ್ಟಿ ಮುಂದೆ ಬರುವಂತ ಎಲ್ಲ ತಾಲೂಕಾ ಪಂಚಾಯತಿ ಎಲೆಕ್ಷನ್ಸ್ ಆಗ್ಬೋದು, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಆಗ್ಬೋದು, ನಮ್ದೇ ರೀತಿ ಇವತ್ತು ಒಂದು ಸಂಘಟನೆ ಮುಖಾಂತರ ಈ ಮುಂದಿನ ಚುನಾವಣೆಗಳನ್ನ ಎದುರಿಸ್ಬೇಕು. ಹಾಗೆ ನಮ್ಮ ಏನು ಸರ್ಕಾರ ನೀಡಿರುವಂತ ಐದು ಗ್ಯಾರಂಟಿಗಳನ್ನ ಮನೆ ಮನೆಗೆ ಈಗಾಗ್ಲೇ ಸಕ್ಸಸ್ಫುಲ್ ಆಗಿ ನಡೀತಾ ಇರೋ ಕಾರ್ಯಕ್ರಮನ ಇನ್ನ ಸಕ್ಸಸ್ಫುಲ್ ಆಗಿ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲ ಪಣ ತೊಟ್ಟಿದೀವಿ. ಮುಂದಿನ ದಿನಗಳಲ್ಲಿ ಈಗ ಇನ್ನ ಒಗ್ಗಟ್ಟಿನಿಂದ ನಮ್ಮ ಯುವ ಕಾಂಗ್ರೆಸ್ ಮಿತ್ರರೆಲ್ಲ ಇರ್ತೀವಿ. ಇದಕ್ಕೆ ಸಹಕಾರ ನೀಡಿದಂತ ಎಲ್ಲಾ ತಾಲೂಕ್ ಅಧ್ಯಕ್ಷರು, ಎಲ್ಲಾ ಉಪಾಧ್ಯಕ್ಷರು, ಎಲ್ಲಾ ಜಿಲ್ಲಾದ್ಯಂತ ಎಲ್ಲಾ ನಮ್ಮ ಯುವ ಕಾಂಗ್ರೆಸ್ ಮಿತ್ರರಿಗೆ ಧನ್ಯವಾದಗಳು ತಿಳಿಸ್ತೀವಿ. ಈ ಕಾರ್ಯಕ್ರಮಕ್ಕೆ ಹಾಗೆ ನಮ್ಮ ಸೆಕ್ರೆಟರಿ ಆದಂತ ರಮೇಶ್ ರವರು, ನಮ್ಮ ಮುದಾಸಿರ್ ದಾವೂದ್ ಅವರು ಎಲ್ಲಾರು ತುಂಬಾನೇ ಸ್ಪಂದನೆ ನೀಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀವಿ. ಮುಂದಿನ ದಿನಗಳಲ್ಲಿ ಯುವ ಕಾಂಗ್ರೆಸ್ ಇನ್ನ ಒಗ್ಗಟ್ಟಾಗಿ ಮುಂದಿನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳ್ತಾ ನಾನು ಮಾತು.